ಹಾಯ್, ನಮಸ್ಕಾರ ಮರ್ರೆ. ನಾವು ಹೊರಟಿದ್ದೇವೆ ಮಂದಾರ್ತಿ ಹಬ್ಬಕ್ಕೆ. ಮಂದಾರ್ತಿ ಹಬ್ಬಕ್ಕೆ ಮಗಳ ಹಠ, ಒಂದೇ ಹಠ, ಹೋಗಲೇಬೇಕು ಹೋಗಲೇಬೇಕು ಅಂತ. ಇದು ಹನ್ನೆರಡನೇ ತಾರೀಕು ಗಂಡಕ್ಕೆ ಹೋಗುವ ಅಂತಿದ್ವಿ, ಆದರೆ ಗಂಡಕ್ಕೆ ಹೋಗ್ಲಿಕ್ಕೆ ನಮಗೆ ಪುರ್ಸೊತ್ತಾಗಲಿಲ್ಲ, ಬ್ಯುಸಿ ಇದ್ದೆ. ಹಾಗೆ ನಾವು ಹದಿಮೂರನೇ ತಾರೀಕು ರಾತ್ರಿ ರಥೋತ್ಸವ ಮುಗಿದ ನಂತರ ಹೋಗಿದ್ದೇವೆ. ಬಹಳ ಗೌಜಿ ನೋಡಿ, ಎಷ್ಟು ಜನ ಇದ್ದಾರೆ ನೋಡಿ. ನಾವು ಬಹಳ ಕಷ್ಟಪಟ್ಟು ಹೋಗ್ತಾ ಇದ್ದೇವೆ. ಅಂದರೆ ಮಗಳ ಹಠ, ಹೋಗಲೇಬೇಕು ಅಂತ. ನೋಡಬೇಕು ಮಕ್ಕಳು, ನಿಜವಾಗಿ ಮಕ್ಕಳ ಹಬ್ಬಕ್ಕೆಲ್ಲ ಹೋಗಬೇಕು, ನೋಡಬೇಕು, ಬಹಳ ಖುಷಿ ಆಗ್ತದೆ ಹಬ್ಬ ನೋಡಲಿಕ್ಕೆ. ಮಂದಾರ್ತಿ ಹಬ್ಬ ಅಂತೂ ಬಹಳ ಫೇಮಸ್, ಬಹಳಷ್ಟು ಜನ ಬರ್ತಾರೆ. ಮಂದಾರ್ತಿ ಅಮ್ಮನ ಒಂದು ಅನುಗ್ರಹಕ್ಕಾಗಿ ದೇಶ ವಿದೇಶದಿಂದ ಜನರು ಬರ್ತಾರೆ ಈ ಹಬ್ಬಕ್ಕೆ. ಇದೊಂದು ಬಹಳ ಒಂದು ನಾವು ಹೆಮ್ಮೆ ಪಡುವಂಥ ವಿಷಯ. ನೋಡಿ, ನಮ್ಮ ಹೆಂಡತಿ ಬಂದೇಳು, ಮಕ್ಕಳು ಬಂದೇಳು, ಅವರಿಬ್ಬರು ಫಸ್ಟಿಗೆ ಹೋದಲ್ಲಿ ನೋಡಿ ಫ್ಯಾನ್ಸಿ ಅಂಗಡಿಗೆ. ಫ್ಯಾನ್ಸಿ ಅಂಗಡಿಗೆ ಹೋಗಿ ಅಲ್ಲಿ ಏನೋ ತಗೊಳ್ತಿದ್ದಾರೆ. ಪಾಪ ಒಬ್ಬರು ಯಜಮಾನರಿಗೆ ಗಂಟೆಗಟ್ಟಲೆ ಕಾದು ಸಾಕಾಗಿ ಅವರು ಆ ಕಡೆ ಕಟ್ಟೆ ಮೇಲೆ ಹೋಗಿ ನಿಂತ್ಕೊಂಡಿದ್ದಾರೆ. ಯಾಕಂದರೆ ಅವ್ರು ಹೇಳಿದ್ರು, ಏನಾದರೂ ತುಳುವಲ್ಲಿ ಹೇಳ್ತೀರಿ, ಎಂಚಿನಾಳ ದೆಪ್ಲ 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 ಅಂತ ತಗೊಳ್ತಾ ಇಲ್ಲ ಅಂತ ಕಾಣುತ್ತೆ ಅದಕ್ಕೆ. <laughs> ಹೀಗೆ ಅಂದರೆ ಒಂದು ಹಬ್ಬ ಅಂದರೆ ಸಂಭ್ರಮ, ಏನು ಏನು ಎಲ್ಲ ತುಂಬ ಇರುವಾಗ ಯಾವ್ದು ತೆಗಿಬೇಕು ಅಂತ ಗೊತ್ತಾಗೋದಿಲ್ಲ. ನೋಡಿ ಎಷ್ಟು ಜನ ಬರ್ತಿದ್ದಾರೆ ನೋಡಿ.
ಆತ್ಮೀಯ ವೀಕ್ಷಕರೇ, ಮಂದಾರ್ತಿ ಹಬ್ಬದಲ್ಲಿದ್ದೇವೆ. ಮಂದಾರ್ತಿ ಹಬ್ಬ, ಮಂದಾರ್ತಿ ಶ್ರೀ ದುರ್ಗಾ ಪರಮೇಶ್ವರಿ ದೇವಿಯ ಹಬ್ಬ. ಇಂದು ರಥೋತ್ಸವ ಆಯಿತು ಅಂತ ಕಾಣ್ತದೆ. ಆಯಿತು, ನಾವು ಬರೋ ಲೇಟ್ ಆಯಿತು. ನಿನ್ನೆ ಗೆಂಡೋತ್ಸವ, ನಾಳೆ ದೀಪೋತ್ಸವ, ಹೀಗೆ ಮೂರು ದಿನಗಳು ಕಾಲ ಭರ್ಜರಿ ಹಬ್ಬ. ಬಹಳಷ್ಟು ಜನ ಸೇರ್ತಾರೆ. ಹಾಗೆ ವಿಡಿಯೋಗೆ ತಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ.
ಹಾಗೆ ಅಲ್ಲಿಂದ ನಾವು ಕಬ್ಬಿನ ಹಾಲಿನ ಅಂಗಡಿಗೆ ಹೋದ್ವಿ. ಕಬ್ಬಿನ ಹಾಲು ಕುಡಿಯುವ ಅಂತ ಒಂದು ಐಡಿಯಾ ಮಾಡಿ ಹೋದ್ವಿ. ಕಬ್ಬಿನ ಹಾಲು ಒಂದು ಕುಡಿದು ಸ್ವಲ್ಪ ಮತ್ತೆ ಸ್ವಲ್ಪ ಎನರ್ಜಿ ಬರಲಿ ಅಂತ. <laughs> ಹೊರಟದ್ದು ಲೇಟ್ ಆಗಿದೆ, ಎಂಟು ಗಂಟೆ ಆಗಿದೆ ಮನೆಯಿಂದ ಹೊರಡುವಾಗ. ಕಬ್ಬಿನ ಹಾಲು ಕುಡಿದು ಎನರ್ಜಿ ಸ್ವಲ್ಪ ಬಂದು ಸಂತೆ ತಿರುಗಬೇಕಲ್ಲ. ಮತ್ತೆ ಅಲ್ಲಿಂದ ತುಂಬ ಜನ ನೋಡಿ ಎಷ್ಟು ಜನ ಬರ್ತಾರೆ, ಬಹಳಷ್ಟು ಜನ ಘಟ್ಟದ ಮೇಲಿನವರು ಬಹಳಷ್ಟು ಜನ ಬರ್ತಾರೆ. ಮಂದಾರ್ತಿ ಸಣ್ಣ ಊರು, ಹಳ್ಳಿ ಊರಾದರೂ ಕೂಡ ಹಬ್ಬ ಉಡುಪಿ ಜಿಲ್ಲೆಯಲ್ಲಿ ಜಿಲ್ಲೆಯಲ್ಲಿ ಪ್ರಮುಖವಾಗಿ ನಾವು ಹೇಳಬೇಕಾದ್ರೆ ಬಹಳಷ್ಟು ಜನ ಸೇರುವಂಥ ಹಬ್ಬ ಮ ಹಬ್ಬಗಳಲ್ಲಿ ಒಂದು ಮಂದಾರ್ತಿ ಪ್ರಮುಖವಾದದ್ದು. ನೋಡಿ, ಕಬ್ಬಿನ ಹಾಲು ರೆಡಿ ಆಯಿತು. ಒಂದು ಕೋಲ್ಡ್ ಇಲ್ಲದ ಕಬ್ಬಿನ ಹಾಲು, ಅದನ್ನು ಹೆಂಡತಿ, ನನ್ನ ಹೆಂಡತಿ ಕೋಲ್ಡ್ ಅಂದರೆ ಅತಿಯಾದ ಕೋಲ್ಡ್ ಸ್ವೀಕರಿಸಲ್ಲ, ಬಿಸಿ ಬಿಸಿ ತಿನ್ನೋದು ಜಾಸ್ತಿ. ನಾನು ಮತ್ತು ಮಗಳು ಇಬ್ಬರಿಗೀಗ ಕೋಲ್ಡ್ ಇರುವಂಥ ಕಬ್ಬಿನ ಹಾಲು ಕೊಡ್ತಾರೆ. ಕೋ ಕಾಯ್ತಿದ್ದೇವೆ ನೋಡಿ, ರೆಡಿಯಾಗಿದೆ ಕೋಲ್ಡ್. ಒಳ್ಳೆ ರುಚಿ ಇತ್ತು ಮಾತ್ರ, ಕಬ್ಬಿನ ಹಾಲು ಒಳ್ಳೆ ರುಚಿ ಇತ್ತು ನೋಡಿ.
ಎರಡು ಕೋಲ್ಡ್ ಒಂದು ವಾರ್ಮ್ ತಕೊಳ್ತಿದ್ದೇವೆ ಕಬ್ಬಿನ ಹಾಲು.
ಬಂತು, ಕೊಟ್ಟರು, ಮಗಳಿಗೆ ಕೊಟ್ಟರು, ಈಗ ನನಗೊಂದು ಕೊಡ್ತಾರೆ ನೋಡಿ. ಹೊಟ್ಟೆ ಕುಡಿದು ಆ ಡಬ್ಬಕ್ಕೆ ಹಾಕಿ ಆಯಿತು ಕಸದ ಬುಟ್ಟಿ. ನೋಡಿ, ಕುಡ್ದೆ ಈಗ ತೆಗೆದು ಹಾಕ್ತೇನೆ ನೋಡಿ, ಕಸದ ಬುಟ್ಟಿ ಎಲ್ಲ ರೆಡಿ ಇದೆ. ಅಲ್ಲಿಂದ ನಂತರ ನಾವು ಹೊರಟಿದ್ದು ಮ್ಯಾಟ್ ಮ್ಯಾಟ್ ಅಂಗಡಿಗೆ.
ವೀಕ್ಷಕರೇ, ಇಲ್ಲಿ ಮ್ಯಾಟಿನ ವ್ಯಾಪಾರ ಆಗ್ತದೆ ನೋಡಿ. ಏನೋ ಮ್ಯಾಟ್ ಬರ್ಲಿಕ್ಕಿದೆ, ಮನೆಗೊಂದು ಮ್ಯಾಟ್ ಬರ್ತದೆ ಕಾಣ್ತದೆ ನೋಡಿ. ಹಾಗೆ ಉಪ್ಪಿನಕಾಯಿ ಜಾಲಿಗಳಿದೆ, ಸಿಕ್ಕಾಪಟ್ಟಿದೆ ನೋಡಿ. ಹಳೇ ಟೈಮ್ ಉಪ್ಪಿನಕಾಯಿ. ಹ್ಮ್ ಜಾರಿ ಒಟ್ಟಿಗೆ ಉಪ್ಪಿನಕಾಯಿ ಕೊಟ್ಟರು ಒಳ್ಳೆ ಇತ್ತು, ಒಳ್ಳೊಳ್ಳೆ.
ಮಂದಾರ್ತಿ ಹಬ್ಬದ ಜನ ಸಾಗರ ನೋಡಿ. ಮತ್ತೊಂದು ಫ್ಯಾನ್ಸಿ ಅಂಗಡಿಗೆ ಹೋಗಿದ್ದಾರೆ ನೋಡಿ. ನಾವು ಇವತ್ತು ಸಂಪೂರ್ಣ ಫ್ಯಾನ್ಸಿ ಅಂಗಡಿಯೇ ನೋಡಿ, ಎಷ್ಟು ಅಂಗಡಿ ತಂದೆ ನೋಡಿ. ಮಹಿಳೆಯರನ್ನ, ಮಕ್ಕಳನ್ನ, ಇದು ನನ್ನ ಮಗಳ ಕ್ಲಾಸ್ಮೇಟ್ನ ತಂಗಿ ನೋಡಿ. ತಂಗಿಯ ಒಂದು ನನ್ನನ್ನು ನೋಡಿ ಹೆದರಿದ್ದಾಳೆ ಅವಳು ನೋಡಿ. ಮಂದಾರ್ತಿ ಹಬ್ಬಕ್ಕೆ ಮಹಾತ್ಮ ಗಾಂಧಿಯ ಆಗಮನ ಆಗಿದೆ. ಬಹಳ ಕಷ್ಟ ಆ ಹುಡುಗನಿಗೆ, ಎಷ್ಟು ಕಷ್ಟ ಇದೆ ಅಂದರೆ ಆ ಸಿಲ್ವರ್ ಪೇಂಟ್ ಹೊಡ್ಕೊಂಡು ನಿಂತ್ಕೊಳ್ಬೇಕು, ಗಂಟೆಗಟ್ಟಲೆ ನಿಂತ್ಕೊಳ್ಬೇಕು. ಏನೋ ಒಂದು ಖುಷಿಯಲ್ಲೇ ನಿಂತ್ಕೊಳ್ತಿದ್ದಾರೆ. ಅದರೊಟ್ಟಿಗೆ ಕೆಲವರೆಲ್ಲ ಅವರಿಗೆ ಸಹಾಯ ಕೂಡ ಮಾಡ್ತಾ ಇದ್ದಾರೆ. ಹಾಗೆ ನೋಡಿ ನೋಡಿ ಹಾಗೆ ಮಡದಿ ಕೂಡ ಸ್ವಲ್ಪ ಏನೋ ಒಂದು ಕಿಂಚಿತ್ ಸಹಾಯ ಮಾಡಿದಾಳೆ. ಹಾಗೆ ಮುಂದೆ ಹೋಗ್ತಿದ್ದೇವೆ. ಮುಂದೆ ಹೋದ್ದು ಎಲ್ಲ ನೋಡಿ ಸ್ವೀಟ್ ಸ್ಟಾಲ್ಗಳು ಎಷ್ಟಿದೆ. ಉತ್ತಮ ರೀತಿಯ ಗಾಯನ ಇಲ್ಲಿ ಜರುಗ್ತಾ ಇತ್ತು, ಅದನ್ನು ಸ್ವಲ್ಪ ಹೊತ್ತು ಕೇಳಿದ್ವಿ.
ಸುಖ ಆಗರ ಈ ಪಟ.
ವೀಕ್ಷಕರೇ ನೋಡಿ, ಇಲ್ಲಿ ಒಂದು ಒಂದು ಮುಖವಾಡ ಇದೆ ನೋಡಿ. ಇದನ್ನು ನೋಡಿದಾಗ ನನಗೆ ಮೊನ್ನೆ ಒಂದು ವಿಡಿಯೋ ನೋಡಿದೆ ನೋಡಿ, ಮಾಲಾಡಿಯಲ್ಲಿ ಭೂತ ಅಂತ. ಇದೇ ರೀತಿಯ ಒಂದು ಮುಖವಾಡ ಇತ್ತು ಅದರಲ್ಲಿ. <laughs> ಹಾಗೆ ನೋಡಿದಾಗ ಅನಿಸಿತು, ಹಾಗೆ ನಿಮ್ಮೊಂದಿಗೆ ಶೇರ್ ಮಾಡಿದೆ ನೋಡಿ. ಮುಖವಾಡ ಇದೆ ನೋಡಿ, ಕೆಂಪು ಮುಖವಾಡ ಇದೆ, ಬಿಳಿ, ಇದೆಲ್ಲ ಗಂಡಸಿನ ಮುಖವಾಡ.
ನೋಡಿ, ಒಂದು ಪುಟ್ಟ ಹುಡುಗಿ ನೋಡಿ ಹಗ್ಗದ ಮೇಲೆ ಹಗ್ಗದ ಮೇಲೆ ತಟ್ಟೆ ಇಟ್ಟುಕೊಂಡು ನೋಡಿ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ತಾ ಇದ್ದಾಳೆ ನೋಡಿ. ನಾವು ಸಣ್ಣದಿರುವಾಗ ಇದೆಲ್ಲ ನೋಡ್ತಿತ್ತು, ಈಗಲೂ ಕೂಡ ಇದು ಇದೆ ಅಂದರೆ ಒಂಥರ ಕುತೂಹಲ ಆಗ್ತದೆ ನೋಡಲಿಕ್ಕೆ, ನಮ್ಮ ಬಾಲ್ಯದ ನೆನಪಾಗ್ತದೆ. ಆಗಲೂ ಕೂಡ ನಮ್ಮ ಊರಲ್ಲಿ ಬಂದು ಸರ್ಕಸ್ಸಿನವರು ಬಂದು ಸರ್ಕಸ್ ಮಾಡ್ತಿದ್ರು. ಆ ಸರ್ಕಸಲ್ಲಿ ಇಂಥದ್ದೆಲ್ಲ ಒಂದು ಕಾರ್ಯಕ್ರಮಗಳಿರ್ತಿತ್ತು ನೋಡಿ. ಪುಟಾಣಿ ಹುಡುಗಿ ಕೆಳಗೆ ತಂದೆ ತಾಯಿಯರಿದ್ದಾರೆ, ಒಂದು ಮ್ಯೂಸಿಕ್ ಹಾಕ್ತಾರೆ, ಮ್ಯೂಸಿಕ್ಕಿಗೆ ಸರಿಯಾಗಿ ನೃತ್ಯ ಮಾಡಿಕೊಂಡು ಅದರ ಮೇಲೆ ಅವಳು ಆ ಬ್ಯಾ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ತಾಳೆ. ಹಲವಾರು ಜನ ಬಂದು ಅವರಿಗೆ ಡೊನೇಷನ್ ರೂಪದಲ್ಲಿ, ಅಂದರೆ ಅವರ ಕೆಲಸಕ್ಕೆ ಪ್ರತಿಫಲವಾಗಿ ನೀವು ಪ್ರೀತಿಯಿಂದ ಖುಷಿಯಿಂದ ನೀಡ್ತಿದ್ದಾರೆ. ಆಗಲಿ, ಅಂಥವರ ಬದುಕು ಕೂಡ ಉತ್ತಮವಾಗಿರಬೇಕು.
ಅವರು ಈ ಸಂತೆಗಳ ಈ ಜೀವನದಲ್ಲೇ ಅವರು ಬದುಕ್ತಾ ಇದ್ದಾರೆ. ಅದರಿಂದ ಆ ದುಡಿಮೆಯಿಂದಲೇ ಅವರಿಗೆ ಜೀವನ ಸಾಗಿಸ್ಬೇಕು. ಈ ಸಂತೆಯಿಂದ ಇನ್ನೊಂದು ಸಂತೆಗೆ ಹೋಗ್ತಾರೆ. ನೋಡ್ತಾ ನೋಡ್ತಾ ಬಹಳಷ್ಟು ಜನ ಅದನ್ನು ನೋಡ್ತಿದ್ದಾರೆ. ಅಂದರೆ ಇವತ್ತು ನಾನು ಹೋದ್ದು ಹದಿಮೂರನೇ ತಾರೀಕು, ಅದರಿಂದ ಹನ್ನೆರಡನೇ ತಾರೀಕು ಇನ್ನಷ್ಟು ಜನ ಇದ್ದಿರ್ಬೋದು. ನೋಡಿ ಪುಟಾಣಿ ಹುಡುಗಿ ಹೇಗೆ ಎಷ್ಟು ಧೈರ್ಯದಿಂದ ನೋಡಿ ನೃತ್ಯ ಮಾಡ್ಕೊಂಡು ಹೋಗ್ತಾ ಇದ್ದಾಳೆ. ದೂರದಲ್ಲಿ ಒಂದು ಪೊಲೀಸ್ ವ್ಯಾನ್ ಇತ್ತು. ಪೊಲೀಸ್ ವ್ಯಾನಲ್ಲಿ ಕುಳಿತುಕೊಂಡು ಒಬ್ಬರು ಪೊಲೀಸ್ ನಮ್ಮನ್ನು ನೋಡಿ ನಗ್ತಾ ಇದ್ರು. ಯಾಕೆ ಅಂತ ನನಗೆ ಗೊತ್ತಿಲ್ಲ. ನಮಸ್ತೆ ಅಂತ ಹೇಳಿ ಇಳ್ಕೊಂಡು ಬಂದರು. ಇಳ್ಕೊಂಡು ಬಂದು ನೋಡಿದರೆ ಅವರು ಪೊಲೀಸ್ ಅಧಿಕಾರಿಯವರು. ಅವರು ಅವರು ನನ್ನ ಹಾಡನ್ನು ಕೇಳಿದ್ರಂತೆ. ಹಾಡು ಕೇಳಿ, ಮಂಗಳೂರಿನವರು, ಹಾಡು ಕೇಳಿ ಅಭಿಮಾನದಿಂದ ಖುಷಿಯಿಂದ ಬಂದು ಮಾತನಾಡಿಸಿದರು.
ಆ, ವೀಕ್ಷಕರೇ, ನಮ್ಮ ಆತ್ಮೀಯರು ಮಿತ್ರರಾಗಿ ಅಂತ ಗಣೇಶ್ ಹೊಳ್ಳ ಸರ್ ಇದ್ದಾರೆ. ಅವರೊಂದಿಗೆ ಅವರು ಸಿಕ್ಕಿದ್ದಾರೆ ಮಂದಾರ್ತಿ ಹಬ್ಬದಲ್ಲಿ. ಸರ್ ನಮಸ್ತೆ.
ಹ? ನಮ್- ನಮ್- ನಮಸ್ತೆ ನಮಸ್ತೆ ನಮಸ್ತೆ.
ನಮಸ್ತೆ ಸರ್. ನಿಮ್ಮ ಊರಲ್ಲಿ ಸರ್?
ನಮ್ದು ಪ್ರಾಪರ್ ಮಂಗಳೂರು, ಉಡುಪಿಯಲ್ಲಿ ಪೊಲೀಸ್ ಪೊಲೀಸ್ ಹೆಡ್ ಕ್ವಾರ್ಟರ್ ಕೆಲಸ ಮಾಡ್ತಿದ್ದೇನೆ.
ಸರ್ ಆಗಲಿ ಸರ್, ಖುಷಿ
ಇದು ಮಂದಾರ್ತಿ ಜಾತ್ರೆ ಬೈಕ್ ಬಂದದ್ದು, ಮುಗಿಸಿ ಈಗ ಉಡುಪಿ ಕಡೆ ಹೋಗ್ತಿದ್ದೇವೆ.
ಆಗಲಿ ಸರ್, ಆಗಲಿ sir, thank you sir, thank you thank you thank you thank you sir.
ಬಹಳ ಖುಷಿ ಆಗ್ತದೆ ನಮ್ಮ ಹಾಡನ್ನು ಮೆಚ್ಚಿ ನಮ್ಮನ್ನು ಒಂದು ಗುರುತಿಸ್ತಾರೆ. ನನಗದು ಗುರುತಿರಲಿಲ್ಲ, ಯಾಕೆ ಕರೀತಾರೆ, ನಾನೇನಾದ್ರು ತಪ್ಪು ಮಾಡಿದ ಅಂತ ತಿಳ್ಕೊಂಡೆ. ಅಷ್ಟೇ ನಮ್ಮ ಒಂದು ಕಲಾಭಿಮಾನಿಯಾಗಿ ಬಂದು ಅವರು ಮಾತಾಡಿಸಿದ್ರು. ಬಹಳ ಖುಷಿ ಆಯ್ತು ಸರ್. ಮತ್ತೆ ವಾಪಸ್ ನಾವು ಹೋಗ್ತಿದ್ದೇವೆ. ಹೋಗುವಾಗ ಮಹಾತ್ಮ ಗಾಂಧಿ ನೋಡಿ, ಆ ಹುಡುಗ ಆ ಕನ್ನಡಕ ಹಾಕೊಂಡು ನಿಂತ್ಕೊಂಡಿದ್ದಾನೆ, ಸಿಲ್ವರ್ ಪೇಂಟ್ ಹೊಡ್ಕೊಂಡು. ಬೆಲೂನ್ಗಳು ನೋಡಿ, ಕೃಷ್ಣ ಸ್ವೀಟ್ ಸ್ಟಾಲ್ ಇದೆ ಎದುರುಗಡೆ. ಇನ್ನೀಗ ಖರೀದಿ ಇನ್ನೂ ಇದೆ, ಕೆಲವೆಲ್ಲ ಖರೀದಿ ಮುಗ್ದಿಲ್ಲ ಇನ್ನು. <laughs> ಪೊಟ್ಯಾಟೊಯಿಂದ ಮಾಡಿದಂತೆ ಏನೋ ಒಂದು ತಿನ್ನಬೇಕು ಅಂತ ಮಗಳಿಗಿದೆ ನೋಡಿ. ಜಿಲೇಬಿ ನೋಡಿ, ರುಚಿ ರುಚಿಯಾದ ಜಿಲೇಬಿ ರೆಡಿ ಆಗ್ತಿದೆ.
ವೀಕ್ಷಕರೇ, ಮಂದಾರ್ತಿ ಹಬ್ಬ ನೋಡಿ ಎಷ್ಟು ಗೌಜಿ ಇದೆ ನೋಡಿ ಹಬ್ಬ. ಹೋಗೋಣ, ನೋಡ್ತಾ ಹೋಗೋಣ. ನಾವು, ನಾನು, ನನ್ನ ಮಗಳು, ನನ್ನ ಹೆಂಡತಿ ಬಂದಿದ್ದಾರೆ, ಮೂರು ಜನ. ಹಾಗೆ ಬಹಳಷ್ಟು ಜನ ಸಿಕ್ಕಿದ್ರು, ಈಗ ಮಾತಾಡ್ಸಿದ್ರು ಬಹಳಷ್ಟು ಜನ. ಒಬ್ರು ನಮ್ಮ ಆತ್ಮೀಯರು ಪೊಲೀಸ್ ಅಧಿಕಾರಿಯವರು ಸಿಕ್ಕಿದ್ರು, ಅವರೊಂದಿಗೆ ಮಾತಾಡ್ತೀವಿ. ಹಾಗೆ ಬಹಳಷ್ಟು ಜನ ಸ್ನೇಹಿತರೆಲ್ಲ ಸಿಗ್ತಾ ಇದ್ದಾರೆ. ಬನ್ನಿ ಹೋಗೋಣ, ನೋಡೋಣ, ಬಹಳಷ್ಟು ಮತ್ತಷ್ಟು ನೋಡೋಣ. ಬನ್ನಿ ಬನ್ನಿ ಹೋಗೋಣ. ಎಲ್ಲ ಬಹಳಷ್ಟು ಜನ ಇದ್ದಾರೆ, ಕೈ ಹಿಡ್ಕೊಂಡೇ ನಡಿಬೇಕಂತ ಪರಿಸ್ಥಿತಿ ಆಗಿದೆ ಎಲ್ಲ. ನೋಡಿ ಎಲ್ಲ ಇದೆ ನೋಡಿ, ತರ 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 ಅಂಗಡಿಗಳಿದೆ ನೋಡಿ, ಇಲ್ಲೆಲ್ಲ ಅಂಗಡಿಗಳು. ಪೊಟೆಟೊ ಟ್ವಿಸ್ಟ್ ತಿನ್ಲಿಕ್ಕೆ ಹೊರಟಿದ್ದಾಳೆ. ಪೊಟ್ಯಾಟೊ ಟ್ವಿಸ್ಟರ್ ನಮಗೆ ಹೆಸರು ಹೇಳಲಿಕ್ಕೆ ಗೊತ್ತಿಲ್ಲ, ಮತ್ತೆ ತಿನ್ನೋದು ಮತ್ತೆ ಕತೆ. ಪೊಟ್ಯಾಟೊ ಟ್ವಿಸ್ಟರ್ ರೆಡಿ ಆಗ್ತಿದೆ ನೋಡಿ.
ಇದು ಅವಶೇಷ, ಇದರದ್ದು ಅವಶೇಷ ಯಾವತ್ತೋ ಮಾಡಿಟ್ಟದ್ದು. ಇದು ಹೊಸ್ತಲ್ಲ, ಫ್ರೆಶ್ ಅಲ್ಲ. ನೋಡಿ ಕಬ್ಬಿನ ಹಾಲಿದೆ ನೋಡಿ, ಇಲ್ಲಿ ಲಿಂಬು ಜ್ಯೂಸ್ ಇದೆ, ಕುಲ್ಫಿ ಥರ ಥರದ್ದಿದೆ ನೋಡಿ. ನೋಡಿ ಇಲ್ಲಿ ಪೊಟ್ಯಾಟೊ ಟ್ವಿಸ್ಟರ್ ರೆಡಿ ಆಗ್ತದೆ. ಈ ಹಬ್ಬ ತಿರುಗುದು ಅಂದ್ರೆ ಬಹಳ ಖುಷಿ. ಯಾಕಂದ್ರೆ ಜಾನ್ ಜಾಸ್ತಿ ತಿರುಗುದಿಲ್ಲ, ಜನ ಸೇರಿದಲ್ಲಿ ಹೋಗುದು ಕಡಿಮೆ, ಬರೀ ಕಾರ್ಯಕ್ರಮಕ್ಕೆ ಮಾತ್ರ ಹೋಗುದು, ಹೋಗಿ ಹಾಡಿ ಬರುದು ಅಷ್ಟೇ ಬಿಟ್ರೆ ಸಂತೆ ತಿರುಗುದು ಕಡಿಮೆ. ಈಗ ಮಗಳಿಗಾಗಿ ಬಂದೇವೆ, ಮಗಳ ಜೊತೆ. ನೋಡಿ ಮಗಳಿಲ್ಲಿದ್ದಾಳೆ, ಮಗಳು ಮತ್ತೆ ಮಡದಿ ಅವರಿಗಾಗಿ ಬಂದೇವೆ. ಬಂದು ನೋಡ್ತಾ ಇದ್ದೇನೆ, ಬಹಳಷ್ಟು ಖುಷಿ ಆಗ್ತದೆ. ನಾನು ಮಂದಾರ್ತಿಲಿ ಮೊದಲು ಮಂದಾರ್ತಿಲಿ ಇದ್ದೆ, ಆದ್ರೂ ಕೂಡ ನಾನು ಬಂದದ್ದು ಕಡಿಮೆ. ಮಂದಾರ್ತಿ ದೇವಸ್ಥಾನಕ್ಕೆ ಬರ್ತೇವೆ ಮಧ್ಯಾಹ್ನ ಟೈಮಿಗೆ, ಪೂಜೆಗೆ ಬಂದು ಊಟ ಮಾಡಿ ಎಲ್ಲ ಹೋಗ್ತಿದ್ವಿ. ಈ ಸರ್ತಿ ಹಬ್ಬಕ್ಕೆ ಬಂದೇವೆ, ಬಹಳ ಖುಷಿ ಆಗ್ತದೆ ಹಬ್ಬಕ್ಕೆ. ಕೆಲವು ದಿವಸ ಪ್ರೋಗ್ರಾಮ್ ಇರ್ತದೆ, ಆದ ಕಾರಣ ಬರ್ಲಿಕ್ಕೆ ಆಗೋದಿಲ್ಲ. ಮಂದಾರ್ತಿಲಿ ಒಂದು ಎರಡು ಮೂರು ಕಾರ್ಯಕ್ರಮ ಮಾಡಿದ್ವಿ ನಾವು, ದೇವಸ್ಥಾನದ ಕಾರ್ಯಕ್ರಮ. ಗಂಡ ದಿವಸ ಕಾರ್ಯಕ್ರಮ ಇತ್ತು ನಮ್ದು ಮೊದಲೆಲ್ಲ, ಈಗ ಕಡಿಮೆ ಆಗಿದೆ ಕಾರ್ಯಕ್ರಮ. ಕಾರ್ಯಕ್ರಮ ಮಾಡ್ತಾ ಇರ್ತಾರೆ, ಡ್ಯಾನ್ಸ್ ಕಾರ್ಯಕ್ರಮ ಎಲ್ಲ ನಡೆಸ್ತಾ ಇರ್ತಾರೆ. ಹಾಗೆ ಒಂದು ಉತ್ತಮ ದೇವಸ್ಥಾನ, ಬಹಳಷ್ಟು ಜನ ಸೇರುವಂತ ದೇವಸ್ಥಾನ. ಬನ್ನಿ ಮತ್ತಷ್ಟು ನೋಡೋಣ. ನನ್ನ ಮಗಳೀಗ ಒಂದು ಪೊಟ್ಯಾಟೊ ಏನೋ ಹೇಳಿದ್ದಾರೆ, ನೋಡೋಣ ಅದು ಏನಿದೆ ನೋಡೋಣ ಬನ್ನಿ. ಪೊಟ್ಯಾಟೊ ಟ್ವಿಸ್ಟರ್ ಅಲ್ಲ, ಓ ನೋಡಿ ಏನೆಲ್ಲ ಹಾಕ್ತಾರೆ, ಪೇಸ್ಟ್ ಎಲ್ಲ ಹಾಕ್ತಾರೆ. ಆಗ ರೆಡಿ ಬ ಎಲ್ಲ ಐವತ್ತೈವತ್ತು, ಖಾರ ಇಡ್ಲಿಕ್ಕೂ ಐವತ್ತು ಆಗಲಿ. Thank you. ಎಷ್ಟಿದೆ ಅಂತ ಚ ಒಳ್ಳೆ ಉಂಟಾನಾ? ಒಳ್ಳೆ ಉಂಟಾ? ಒಳ್ಳೇದುಂಟಾ? ಸೂಪರ್ ಉಂಟಾ? Super, thank you. ಖಾರವಾ? ಹೌದಾ, ಸಿಕ್ಕಾಪಟ್ಟೆ ಖಾರ. ಹಾಂ ಹಾಂ ಅಣ್ಣ, ಎರಡು ಗೋಬಿ, ಎರಡು ಪ್ಲೇಟ್ ಗೋಬಿ ಬೇಕು. ಆ ಖಾರ ಖಾರ ತಿನ್ನೋದು ಹೇಗೆ ಊಟ? ಬಾಯ್.
ಅಯ್ಯೋ ದೇವಾ!
ಮುಖ ನೋಡಿ ಹೇಗಾಗಿದೆ ಖಾರದಲ್ಲಿ. ಅದಕ್ಕೆ ಕಾಲ್ಗೇಟ್ ಪೇಸ್ಟ್ ಎಲ್ಲ ಹಾಕಿದ್ದಾರೆ ಅಲ್ಲ, ಹಲ್ಲು ತಿಕ್ಕುದು ಬೇಡ ಬೆಳಿಗ್ಗೆ ಎದ್ದು. ಬೆಳಿಗ್ಗೆ ಹಲ್ಲು ತಿಕ್ಕುದು ಬೇಡ ಅದು. ಹ್ಞೂ ಕಾಲ್ಗೇಟ್ ಪೇಸ್ಟ್ ಹಾಕಿ ಆಗಿದೆ. ಮುಖ ನೋಡಿ, ಕಣ್ಣಲ್ಲಿ ಮೂಗಲೆಲ್ಲ ನೀರು ಬರ್ತಾ ಉಂಟು. ಈಗಿನ ಕಾಲದ ಮಕ್ಕಳು ಅವರ ಟೇಸ್ಟು ನೋಡಿ, ಕಡ್ಡಿ ಹಿಡ್ಕೊಂಡು. ಆಗ್ಲಿ, ಮಂದಾರ್ತಿ ಹಬ್ಬ ಜೋರಲ್ಲ? ಮಂದಾರ್ತಿ ಹಬ್ಬ ಭಾರಿ ಖಾರ ಉಂಟು ಈ ಸರ್ತಿ
ಜೋಕುಲು ಬುಲಿಪಾಡು ನಲಿಪಾಡು ತೆಲಿಪಾಡು ಅವೊಂಜಿ ಖುಷಿ ಅತ್ತ?
ಅಲ್ಲ, ಭಾರಿ ಖಾರದ ಹಬ್ಬ ಇವತ್ತು ಈ ಸರ್ತಿ ಮಂದಾರ್ತಿ ಹಬ್ಬ ಪೊಟ್ಯಾಟೊ ಟ್ವಿಸ್ಟರ್ನಿಂದ.
ಕಣ್ಣಲ್ಲಿ ನೀರು ಬಂತು. ಓ, ಗೋಬಿ ಮಂಚೂರಿ ರೆಡಿ ಆಗಿದೆ. ಹ್ಮ್ ತಗೊಳ್ಳಿ, ಗೋಬಿ ಮಂಚೂರಿ ರೆಡಿ ಆಗಿದೆ. ನೋಡಿದೆ ಕಣ್ಣೀರು. ಓಹೋ, ಕಣ್ಣಲ್ಲಿ ನೀರು ಬಂದು ಇಳಿತಾ ಉಂಟು. ಆನಂದ ಬಾಷ್ಪ ತಿಂದ ಮೇಲೆ. ನೋಡಿ, ಗೋಬಿ ಮಂಚೂರಿ ರೆಡಿ ಆಗಿದೆ. ಗೋಬಿ ಮಂಚೂರಿ ತಿನ್ನೋಣ ಅಂತ. ಅಪರೂಪ ಹಬ್ಬದಲ್ಲಿ ತಿರುಗಾಡಿ ಗೋಬಿ ಮಂಚೂರಿ ತಿನ್ನುವಂತ ಸಂದರ್ಭ ನೋಡಿ. ಎಲ್ಲ ಮಗಳು ತಗೊಂಡಿಲ್ಲ ಗೋಬಿ ಮಂಚೂರಿ, ಪಾನಿಪುರಿ ಬೇಕಂತ ನಾವು ಪಾನಿಪುರಿ ತಿಂತಾ ಇದ್ದೇವೆ. ಈಗ ತಿನ್ನುವ ಸಮಯ. ತಗೊಳ್ಳಿ, ನಿಮಗೂ ಕೂಡ ಮಂದಾರ್ತಿ ಹಬ್ಬದ ವಿಶೇಷ ಗೋಬಿ ಮಂಚೂರಿ ತಗೊಳ್ಳಿ.
ನೀ ಎಂಚ ತಿನ್ನಿನಜಿ?
ಪಾನಿಪುರಿ ರೆಡಿ ಇದೆ. ಒಟ್ಟಿಗೆ ಕೊಟ್ಟಿದ್ದಾರೆ ಗೋಬಿ ಮಂಚೂರಿ ಮತ್ತು ಪಾನಿಪುರಿ. ಫಸ್ಟಿಗೆ ಗೋಬಿ ಮಂಚೂರಿ ತಿಂದು ಆಮೇಲೆ ಪಾನಿಪುರಿ ತಿನ್ನೋಣ. ನೋಡಿ ಹೇಗಿದೆ ದೇವರಿಗೆ ಗೊತ್ತು, ತಿಂತಿದ್ದೇವೆ. <laughs> ಹಾ ತಗೊಳ್ಳು, ಯಾವ್ದಕ್ಕೆ ಹಾಕ್ತೀರಿ? ಹಾಕಿ ಹಾಕಿ.
ನೀನು ಹುಡ್ಕೊಂಡು.
ಅದು ಜಾಸ್ತಿ ಇದ್ದಕ್ಕೆ ಹಾಕಿ ಒಂದು, ಇಲ್ಲೊಂದು ಜಾಸ್ತಿ ಇದೆ ನೋಡಿ, ಅದಲ್ಲ. ಹೇ ಹೇ ಒಂದೆರಡು. Thank you.
ಹಾಗೆ ಮುಗಿಸ್ಕೊಂಡು ನಾವು ಹೋಗಿದ್ದು ಜಾಯಿಂಟ್ ವೀಲ್ ಕಡೆಗೆ. ಜಾಯಿಂಟ್ ವೀಲ್ ಅಂತ ದೊಡ್ಡ ಗ್ರೌಂಡ್ ಇದೆ. ಮಂದಾರ್ತಿ ಶಾಲೆಯ ಗ್ರೌಂಡಲ್ಲಿ ಎಲ್ಲ ವ್ಯವಸ್ಥೆ ಮಾಡಿದ್ದಾರೆ. ಜಾಯಿಂಟ್ ವೀಲ್ ಇದೆ, ಬಹಳ ಎಂತ ಅದೊಂದು ಇದಿದೆ ಅಂದರೆ ಟ್ವಿಸ್ಟ್ ಮಾಡುವಂಥ ಕಾರ್ ಇದೆ, ಕಾರಿನ ಒಂದು ಇದಿದೆ. ಅದು ಇನ್ನೊಂದಿದೆ, ಏನು ಹೇಳ್ತೇವೆ ಅದಕ್ಕೆ, ದೋಣಿ ಥರದ್ದು ಹೀಗೆ ಹೋಗಿ ಹೋಗ್ತಾರೆ. ಬಹಳ ಎಲ್ಲ ಮೂರು ಮೂರೂ ಬಹಳ ಕಷ್ಟದ್ದೇ. ಯಾಕಂದರೆ ನಮಗೆ ಅದನ್ನು ನೋಡಿದರೆ ಭಯ ಆಗ್ತದೆ. ನಾನು ನಿಜವಾಗಿ ಅದನ್ನು ಭಯ ಪಟ್ಕೊಂಡೇ ಹೋದೆ. ಮಗಳ ಹಠ ಯಾವುದೋ ಒಂದರಲ್ಲಿ ಕೂತ್ಕೊಳ್ಬೇಕು ಅಂತ. ಅವಳು ನಿಜವಾಗಿ ಮತ್ತು ಲಾಸ್ಟಿಗೆ ಸೆಲೆಕ್ಟ್ ಮಾಡಿ ಜಾಯಿಂಟ್ ವೀಲ್. ಅದು ಎರಡು ಸೆಲೆಕ್ಟ್ ಮಾಡಿದ್ರೆ ನನಗೆ ಕಷ್ಟ ಆಗ್ತಿತ್ತು. ಆದರೆ ಜಾಯಿಂಟ್ ವೀಲ್ ಕಷ್ಟ ಮಾಡಿ ಸ್ವಲ್ಪ ಓಕೆ ಅಂತ ತಿಳ್ಕೊಂಡೆ. ಆದರೆ ನಾನು ಜಾಯಿಂಟ್ ವೀಲಿಗೆ ಹತ್ತುವ ಮೊದಲು ಭಯಪಟ್ಟಿದ್ದೆ. ಮಗಳು ಭಾರಿ ಧೈರ್ಯದಿಂದ.
ನೋಡಿ, ಜಾಯಿಂಟ್ ವೀಲಲ್ಲಿ ಕೂತ್ಕೊಳ್ಳಿಕ್ಕೆ ಬಂದಿದ್ದೇವೆ. ನೋಡೋಣ ಹೇಗೆ ಆಗ್ತದೆ ನೋಡೋಣ. ಭಯ ಶುರು ಆಗ್ತದೆ ಈಗ. ಇರ್ತಾರೆ ಈಗ ನೋಡೋಣ. ನೋಡಿ, ತಲೆ ಮೇಲಿಂದ ಹೋಗ್ತದೆ ನೋಡಿ. <laughs> ನೋಡಿ, ನಾನು ಮತ್ತೆ ಮಗಳು ಬಂದೆ. ಮಗಳಿಗೆ ಸ್ವಲ್ಪ ಧೈರ್ಯ ಇದೆ, ನನಗೆ ಸ್ವಲ್ಪ ಧೈರ್ಯ ಕಡಿಮೆ ಇದೆ. <laughs> ನೋಡುವ, <laughs> ಎಲ್ಲ ಕಡೆ ಆಟವೇ. <laughs> ಹಾ
ಸ್ವಲ್ಪ ಬೇಡ, ಎಲ್ಲರೂ ವರ್ಗೇರ.
<laughs> ಹೌದಾ, ನೋಡುವ, ನಿಲ್ಬೇಕಷ್ಟಲ್ಲ ಈಗ.
ಓ, ಈಗ ಬೇಗ ಬೇಗ ಮಾಡ್ತೀರ.
ಹಾ, ಫಾಸ್ಟ್ ಫಾಸ್ಟ್ ಈಗ ಫಾಸ್ಟ್.
ಗಾಳಿ ಗಾಳಿ ಬರ್ತದೆ.
ಹಾ ಆ ರಾಮ, ಈಗ ಲಾಸ್ಟ್ ಇದು ಭಯಂಕರ ಇತ್ತಿದೀಗ. <laughs> ಹೆದ್ರಿಕಾಪದ ಈಗ್ಲಿಗೆ. ಅಯ್ಯಪ್ಪ, ಅಯ್ಯೋ ಅಣ್ಣ, ಒಂದು ಬೆಲ್ಟ್ ಹಾಕಿ ಕಟ್ಟಿಬಿಡಿ ನಮ್ಗೆ.
ಸ್ವಲ್ಪ ಜನ ಬರ್ತಾ ಇದ್ದಾರೆ ನಮಗೂ ಬಲ ಕೊಡ್ಲಿಕ್ಕೆ. ಹಾ, ನೂರು ರೂಪಾಯಿ ಒಬ್ರಿಗೆ, ನೂರು ರೂಪಾಯಿ. ಉಡುಪಿ ಉತ್ಸವದಲ್ಲಿ ಐವತ್ತು ರೂಪಾಯಿ, ಇಲ್ಲಿ ನೂರು ರೂಪಾಯಿ ಆಗಿದೆ ಮಂದಾರ್ತಿ ಹಬ್ಬದಲ್ಲಿ. ಹಳ್ಳಿಗೆ ಬಂದಾಗ ಕಾಸ್ಟ್ಲಿ, ಪೇಟೆಗೆ ಹೋದಾಗ ಕಡಿಮೆ. ನೋಡಿ ಉಲ್ಟಾ ಈಗ ರೇಟ್ ಅಲ್ವಾ? ಇರ್ಲಿ ಬಿಡಿ, ವರ್ಷಕ್ಕೊಮ್ಮೆ ಬರುದಲ್ಲ, ಮಾಡೋಣ.
ಕಳೆದ ವರ್ಷ ಹೋದದ್ದು, ಕಳೆದ ವರ್ಷ ವರ್ಷ ಹೋದದ್ದು ಐವತ್ತು ರೂಪಾಯಿ ಜಾಸ್ತಿ ಆಯ್ತು.
ವರ್ಷದಲ್ಲಿ ಐವತ್ತು ರೂಪಾಯಿ ಜಾಸ್ತಿ ಅಲ್ಲ, ಆಗಲಿ.
ಇನ್ನೊಂದು ಹತ್ತು ವರ್ಷದಲ್ಲಿ
ಹೌದು, ಜಾಸ್ತಿ ಆಗ್ತಾ ಹೋಗ್ತದೆ. ಅಕ್ಷರ ನೋಡೋಣ, ಬಾ ಕೂತ್ಕೋ. ರೆಡಿ ಒನ್ ಟೂ, ಹಾ ಬಾ ಈ ಕಡೆ ಬಾ, ಇಲ್ಲಿ ಬಾ.
ಅಲ್ಲಿ ಕೂತ್ಕೋ.
ಹಾ ರೆಡಿ ನೋಡಿ, ಹೊರಟಿದೆ ಇಬ್ರು. ನೋಡಿ ಇಲ್ಲಿ ಮಗಳಿದ್ದಾಳೆ, ಹಾಯ್. ನೋಡೋಣ ಹೇಗಾಗುತ್ತೆ.
ಜಾಯಿಂಟ್ ವೀಲ್ ಹತ್ತಿದ ನಂತರ ನಾನು ಧೈರ್ಯವಾಗಿದ್ದೆ, ಮಗಳು ಸಂಪೂರ್ಣ ಡಲ್ಲಾದ್ಲು. ಅಂದರೆ ಅದು ಕೆಳಗಿಳಿಯುವಾಗ ಅಂದರೆ ಮೇಲೆ ಬಹಳಷ್ಟು ಹೈಟ್ ಇದೆ ಮಾತ್ರ. ಇದು ಉಡುಪಿ ಉತ್ಸವದಲ್ಲಿ ನಾವು ಕೂತ್ಕೊಂಡಿದ್ವಿ, ಆದರೆ ಇಷ್ಟು ಹೈಟ್ ಇರಲಿಲ್ಲ. ಅದು ಹೈಟಿಂದ ಈ ಕೆಳಗಿಳಿಯುವಾಗ ಜೋರಾಗಿ ಮುಖಕ್ಕೆ ಗಾಳಿ ಬರ್ತದೆ. ಗಾಳಿ ಬರುವಾಗ ಏನಾಗ್ತದೆ ಅಂದರೆ ಉಸಿರು ತೆಗಿಲಿಕ್ಕೆ ಆಗೋದಿಲ್ಲ. ಮಗಳು ಅದನ್ನೇ ಹೇಳಿದ್ಲು, ಉಸಿರು ತೆಗಿಲಿಕ್ಕೆ ಆಗೋದಿಲ್ಲಪ್ಪ, ಉಸಿರು ತೆಗಿಲಿಕ್ಕೆ ಆಗೋದಿಲ್ಲ. ಅದಕ್ಕೆ ನಾನು ಹೇಳಿದೆ, ಗಾಳಿ ಬರುವ ಡೈರೆಕ್ಷನಿಂದ ಅಪೋಸಿಟ್ ಡೈರೆಕ್ಷನ್ಗೆ ಮುಖ ಮಾಡು, ಆಗ ಸಲೀಸಾಗ್ತದೆ. ಹಾಗೆ ಮಾಡಿ ಅವಳಿಗೆ ಧೈರ್ಯ ತುಂಬ್ತಾ ಧೈರ್ಯ ತುಂಬ್ತಾ ಫಸ್ಟ್ ಫಸ್ಟ್ ಒಂದು ನಾಲ್ಕೈದು ರೌಂಡ್ ಏನಾಗಲಿಲ್ಲ. ಆಮೇಲೆ ಅವರು ಫಾಸ್ಟ್ ಮಾಡಿಬಿಟ್ರು. ಫಾಸ್ಟ್ ಮಾಡಿದಾಗ ನಮಗೆ ಏನೂ ಇಲ್ಲ. ನಾನಂತರ ಧೈರ್ಯದಲ್ಲಿ ಇದ್ದೆ, ಇಲ್ಲ ಅಂತ ಅವಳಿಗೆ ಧೈರ್ಯ ಹೇಳಬೇಕಲ್ಲ ಅಂತ ನಾನು ಧೈರ್ಯ ಮಾಡ್ಕೊಂಡಿದ್ದೆ.
ಆತ್ಮೀಯ ವೀಕ್ಷಕರೇ, ಅಂತೂ ಇಂತೂ ನಾವು ಮುಗಿಸಿದೇವೆ ಇಬ್ರು ಯಶಸ್ವಿಯಾಗಿ. ಚಂದ್ರಲೋಕಕ್ಕೆ ಹೋದಾಗ ಆಯ್ತು. ಭಯಂಕರ ಹೈಟ್ ಇತ್ತಿದು. ಹಾ, ಉಸಿರು ಬರುದಿಲ್ಲ, ಒಂದ್ ಜಾಗದಲ್ಲಿ ಉಸಿರೇ ಬರುದಿಲ್ಲ, ಭಯಂಕರ ಹೈಟ್ ಇದೆ. ಅಂತ ಇಂದು ಮುಗಿಸಿ ಬಿಟ್ವಿ ದೇವ್ರ ರಕ್ಷಿ. ಇನ್ನೀಗ ಇಳಿದು ಹೋಗುದದು ಬಣದ ಬಣಂತೆ ಪದ್ರಾಡು, ಹೇಳಲಿಕ್ಕಿಲ್ಲ. ಆ ಇಳಿದು ಬಿಟ್ವಿ. ಇಲ್ಲಿ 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 ರೆಡಿ ಒನ್ ಟೂ ತ್ರೀ. ಇಲ್ಲಿ ಇಲ್ಲಿ ಬಾ, ಬಾ ಈ ಕಡೆ ಈ ಕಡೆ ಬಾರು ಬಾರು. ಅಂತ ಇಂತೂ ದೊಡ್ಡ ಸಾಹಸ ಮಾಡಿ ಬಂದ್ವಿ. ಜಾಯಿಂಟ್ ವೀಲ್ ಬೇಕಾ ನಿಂಗೆ? ಇನ್ನು ಇನ್ನು ಬೇಕಾ? ರಾಮ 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 ದೇವರ ಹೆಸರೆಲ್ಲ ಬಂತು ಬಾಯಲ್ಲಿ ಅಲ್ಲ, ರಾಮ ರಾಮ ಅಂತ. ಬನ್ನಿ, ನನ್ನ ಹೆಂಡತಿ ನಿಂತ್ಕೊಂಡಿಲ್ಲಪ್ಪ, ಎಲ್ಲೋದ್ಲು ನೋಡುವ ಅಲ್ಲ, ಅಲ್ಲಿದ್ದಾಳಲ್ಲ. ಹೋಗು ಹೋಗು, ಆಯ್ತು. ಇನ್ನು ಅವಳು ಇದಕ್ಕೆ ಹತ್ತುದಿಲ್ಲ.
ಯಾವ್ದು ಬೇಕಾದ ಯಾರು ಡಾಲಿಯಾ? ಎಂತ ಬೇಕಾದೀಗ? ಚಾಕೋಬಾರ್ ಕೊಡಿ ಅವ್ರಿಗೆ. ಒಂದಾ? ನನಗೆ ಚಾಕೋಬಾರ್ ನೆಲ್ಕಂಡು ಉಂಟಲ್ಲ, ನಂಗೊಂದು ಡಾಲಿ ಕೊಡಿ.
ನಂಗೂ ಚಾಕೋಬಾರ್.
ಅವಳಿಗೆ ಚಾಕೋಬಾರ್, ಇನ್ನೊಂದು ಚಾಕೋಬಾರ್, ಒಂದು ಡಾಲಿ. ಆತ್ಮೀಯ ವೀಕ್ಷಕರೇ, ಕೊನೆಯ ಹಂತದ ಒಂದು ಖರೀದಿ ಇದೀಗ ಐಸ್ ಕ್ರೀಮ್ ಐಸ್ ಕ್ರೀಮ್ ತಗೊಳ್ತಿದ್ದೇವೆ. ಚಾಕೋಬಾರ್, ಡಾಲಿ ಎಲ್ಲ ತಗೊಂಡು ಮನೆಗೆ ಹೋಗುದು. ಹಾಗೆ ಒಂದು ಸುಂದರವಾದಂಥ ವಿಡಿಯೋ ನಿಮ್ಮೊಂದು ಪ್ರಸ್ತುತಪಡಿಸಿದೆ. ಮುಂದಿನ ವಿಡಿಯೋ ಮತ್ತೆ ಭೇಟಿ ಆಗ್ತಾನೆ. ಎಲ್ಲರಿಗೂ ನಮಸ್ಕಾರ. ಇವತ್ತು ಪ್ರಸ್ತುತಪಡಿಸಿದಂಥ ವಿಡಿಯೋ ಮಂದಾರ್ತಿ ಹಬ್ಬ, ಮಂದಾರ್ತಿ ಹಬ್ಬದ ಗೌಜಿ. ಹಾಗೆ ಮುಂದಿನ ವಿಡಿಯೋಂದಿಗೆ ಮತ್ತೆ ನಿಮ್ಮ ಭೇಟಿ ಆಗ್ತಾನೆ. ಎಲ್ಲರಿಗೂ ನಮಸ್ಕಾರ, ಟಾಟಾ, ಬಾಯ್ ಬಾಯ್. ಮುಂದೆ.